ಜನಾದೇಶ ಆಗಿದೆ. ರಾಷ್ಟ್ರೀಯ ಪಕ್ಷಗಳು 50-50 ಸಾವಿರ ಓಟ್ ತಗೊಂಡಿದ್ದಾರೆ, BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು. ಪ್ರಾದೇಶಿಕ ಪಕ್ಷದ ನಾಯಕರು 17,000 ಓಟ್. ಸನ್ಮಾನ್ಯ ರಾಷ್ಟ್ರೀಯ ಪಕ್ಷದ ನಾಯಕರು, ಸನ್ಮಾನ್ಯ ಆಡಳಿತದಲ್ಲಿರುವಂಥ ಸನ್ಮಾನ್ಯ ನಂಜೇಗೌಡರು, ನಮ್ಮ ಪಕ್ಷದ ಸಂಸ್ಥಾಪಕರಾಗಿರುವಂಥ ಸನ್ಮಾನ್ಯ ಊಡಿ ವಿಜಯ್ ಕುಮಾರ್ ಅವ್ರನ್ನ ಅವರು ಹೊರಗಡೆಯವರು ಅಂತ ಮಾತಾಡ್ತಾರೆ. ಅವ್ರ ತಾಯಿ ಯಾವ ಊರಿನವರು? ಅವ್ರ ತಾಯಿ ಯಾವ ಊರಿನವರು? ನಮ್ಮ ತಾಯಿ ಯಾವ ಊರಿನವರು? ನಿಮ್ಮ ಈಗ ಮಾತಾಡ್ತಾರಲ್ಲ ಇವತ್ತು ಸನ್ಮಾನ್ಯ ನಂಜೇಗೌಡರ ತಾಯಿ ಯಾವುದೋ ಒಂದು ಬೇರೆ ಊರಲ್ಲಿ ಆದರೂ ಹುಟ್ಟಿರ್ಬೇಕಲ್ಲ. ಇವಾಗ ನಾನು, ನಮ್ಮ ತಾಯಿ ಬಂದು ಕೋಲಾರಪ್ಪ ತಾಲೂಕು, ನನ್ನ ಹೆಂಡತಿ ಬಂದು ಬೆಂಗಳೂರು ಗ್ರಾಮಾಂತರ. ಹಾಗೆ ಎಲ್ಲೋ ಒಬ್ಬ ತಾಯಿ ಎಲ್ಲೋ ಒಂದು ಕಡೆ ಇರ್ತಾರಲ್ಲ, ನಾವೆಲ್ಲರೂ ನಮ್ಮ ತಾಯಿ ಹೊಟ್ಟೆಲಿ ತಾನೇ ಬಂದಿರೋದು. ನಮ್ಮ ತಾಯಿ ಎಲ್ಲಿದ್ದಾರೆ ಅಂತ ನಾವು ಪ್ರಶ್ನೆ ಮಾಡಿದ್ದೀವಾ? ನಮ್ಮ ತಾಯಿನೇ ಪ್ರಶ್ನೆ ಮಾಡಿಲ್ಲ ಅಂದಮೇಲೆ ಅವರು ವಿಜಯಕುಮಾರ್ ಅವರು ತಾಯಿನೂ ಮಾಲೂರು ತಾಲೂಕು ಪುರ ಗ್ರಾಮ, ಎಚ್ ಹೊಸಕೋಟೆ ಗ್ರಾಮ ಪಂಚಾಯತಿ ಪುರ ಗ್ರಾಮದಲ್ಲಿ ಅವ್ರು ಹುಟ್ಟಿರುವಂಥವ್ರು. ಆದರೆ ಅವರು ಯಾರು ಹೊರಗಡೆಯವರು ಅಂತಾರೆ, ಅವ್ರ ತಾಯಿನ ಪ್ರಶ್ನೆ ಮಾಡಬೇಕು, ಅವ್ರ ಅಮ್ಮ ಎಲ್ಲಿನವರು ಅಂತ. ಅವ್ರವ್ರ ತಾಯಿನ ಅವಮಾನ ಮಾಡ್ದಂಗೆ ಆಗ್ತದೆ ಹೊರಗಡೆಯವರು ಅಂತ. ಸೇವೆ ಮಾಡಲಿಕ್ಕೆ ಯಾವುದೇ ತಾಲೂಕಿನವರು ಆಗಿರಲಿ, ಸೇವಾ ಮನೋಭಾವನೆ ಇಟ್ಕೊಂಡು ರಾಜಕೀಯ ಮಾಡೋದಾದರೆ ಯಾವುದೇ ತಾಲೂಕಿನವರು ಜನರಿಗೆ ಅನುಕೂಲ ಆಗೋದಾದರೆ ನಾವು ಸ್ವೀಕರಿಸಿದೀವಲ್ಲ, ಸ್ವೀಕಾರ ಮಾಡ್ತಾರಲ್ಲ ಜನ. ಸ್ವೀಕಾರ ಮಾಡಿದ ತಾನೆ 50,000 ಓಟ್ ಹಾಕಿರೋದು ಇಂಡಿಪೆಂಡೆಂಟ್ಗೆ. ರಾಷ್ಟ್ರೀಯ ಪಕ್ಷದವ್ರಿಗೆ ಏನು 50,000 ಓಟ್ ಹಾಕಿದ್ರೆ ನಮಗೂ 50,000 ಓಟ್ ಹಾಕಿದ್ರಲ್ಲ, ನಮಗೂ ಜನಾದೇಶ ಇದೆಯಲ್ಲ. ಆದರೆ ಸನ್ಮಾನ್ಯ ಆಡಳಿತ ಪಕ್ಷದಲ್ಲಿರುವಂಥ ಸನ್ಮಾನ್ಯ ನಂಜೇಗೌಡರಿಗೆ ಹೇಳೋದಿಷ್ಟೇ, ನೀವು 3,000 ಕೋಟಿ ಕೊಟ್ಟಿದ್ದೀರೋ 4,000 ಕೋಟಿ ತಂದಿರೋ, ಬೋರ್ಡ್ ಹಾಕೊಂಡಿದ್ದೀರಿ, ನೀವು ಬ್ಯಾನರಲ್ಲಿ ಹಾಕೊಂಡಿದ್ದೀರಿ, ಪತ್ರಕರ್ತ ಮಾಧ್ಯಮದ ಮುಖಾಂತರ ಮತ್ತು ದೃಶ್ಯ ಮಾಧ್ಯಮದವರ ಮುಖಾಂತರ ನೀವು ಹೇಳಿದ್ದೀರಿ. ನೀವು 3,400 ಕೋಟಿ ಎಲ್ಲೆಲ್ಲಿ ಕೆಲಸ ಮಾಡಿದ್ದೀರಿ ಅಂತ ತೋರಿಸ್ಬೇಕಲ್ಲ. ಇವತ್ತು ನಾವು ಹೇಳ್ತಾ ಇರೋದಿಷ್ಟೇ, ನೀವು ಏನು ಇವತ್ತು ರಸ್ತೆಗಳು ಹದಗೆಟ್ಟಿದೆಯೋ ಆ ಗುಂಡಿ ಮುಚ್ಚುವಂಥ ಕೆಲಸ ಆದರೂ ಮಾಡಿ. ಇವತ್ತು ಚಿಕ್ಕ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ತಮಿಳ್ನಾಡವ್ರು ಬರ್ತಾರೆ, ಆಂಧ್ರದವ್ರು ಬರ್ತಾರೆ, ಕರ್ನಾಟಕದವ್ರು ಬರ್ತಾರೆ, ಬೆಂಗಳೂರು ಗ್ರಾಮಾಂತರದವ್ರು ಎಲ್ಲರೂ ಬರ್ತಾರಲ್ಲ. ವ್ಯವಸ್ಥೆ ಚೆನ್ನಾಗಿರ್ಬೇಕಲ್ಲ. ಒಂದು ಅಟ್ಲೀಸ್ಟ್ ರಸ್ತೆ ಇರಬೇಕು, ಕುಡಿಯೋ ನೀರಿರಬೇಕು, ಒಂದು ಸ್ವಲ್ಪ ಶೌಚಾಲಯ ಇರಬೇಕು, ತಂಗುದಾಣ ಇರಬೇಕು, ವ್ಯವಸ್ಥೆ ಇರಬೇಕಲ್ಲ. ಇಲ್ಲಿವರೆಗೂ ನೀವು ಚಿಕ್ಕ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ರಸ್ತೆ ಮಾಡಿಸಿದ್ದೀರಾ, ತಂಗುದಾಣ ಮಾಡಿದ್ದೀರಾ, ಓಲಿ ಟಾಯ್ಲೆಟ್ಸ್ ಕಟ್ಸಿದ್ದೀರಾ, ಓಲಿ ನೀರಿನ ವ್ಯವಸ್ಥೆ ಇದೆಯಾ? ಹೊಸೂರು ರಸ್ತೆ ನಿಮ್ಮ ಕುಟುಂಬದವರೇ ಈ ರಸ್ತೆಯನ್ನು ಮಾಡಿದರು, ಪ್ರಾರಂಭ ಮಾಡಿದ್ದು ನಿಮ್ಮ ಕುಟುಂಬದವರೇ. ಯಾಕೆ ಹೊಸೂರು ರಸ್ತೆ ಉದ್ಘಾಟನೆ ಆಗಲೇ ಇಲ್ಲ? ಹೊಸೂರು ರಸ್ತೆ ಯಾವಾಗ ಉದ್ಘಾಟನೆ ಮಾಡ್ತೀರಿ? ಯಾವಾಗ ಮೋರಿಗೆ ಕಟ್ತೀರಿ? ಹೊಸೂರು ರಸ್ತೆ ಇವತ್ತು ಎಲ್ಲ ಹಳ್ಳಿಗಳು ಬಿದ್ದಿದೆಯಲ್ಲ. ಓಲಿ ಆಕ್ಚುಲಿ ಏನು PWD ಇಲಾಖೆನೇ ಹೋಗ್ಬಿಟ್ಟಿದ್ಯಾ? ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇಲ್ವಾ? ನೀವು ಲಕ್ಷಾಂತರ ರೂಪಾಯಿ ದುಡ್ಡು ಅವ್ರ ಹತ್ರ ತಗೊಂಡ್ರೆ ಯಾವ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾರೆ?
ಒಬ್ಬ ತಹಸೀಲ್ದಾರ್ ಬರ್ಬೇಕಾದ್ರೆ 1 ಲಕ್ಷ, 1 ಲಕ್ಷ, 1 ಕೋಟಿ ರೂಪಾಯಿ ಕೊಡಬೇಕು. RI ಬರ್ಬೇಕಾದ್ರೆ 50 ಲಕ್ಷ ಕೊಡಬೇಕು. ಈ ರೀತಿಯಾದಂಥ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಹೊರತು ಈ ತಾಲೂಕಿನಲ್ಲಿ ಅವರ ಸೇವೆ ಆಗಲಿ, ಅವರ ಕರ್ತವ್ಯ ಆಗಲಿ, ಅವರು ಇವತ್ತು ಸರ್ಕಾರದಲ್ಲಿದ್ದು ಜನರನ್ನ ಸೇವೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರಲ್ಲ, ಅದು ನಗುಬಾಟ್ಲು. ಇವತ್ತು ಸನ್ಮಾನ್ಯ ನಂಜೇಗೌಡರು ಯಾವ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಮಾಲೂರಿನ ದೊಡ್ಡ ಕೆರೆಯ ಮಣ್ಣನ್ನ ಎತ್ತಿ, ಮಣ್ಣು ಕಟ್ಟೆನ ಕಟ್ಟಿ, ಹಳೆ ಕಲ್ಲುಗಳನ್ನ ಕಟ್ಟಿ 36 ಕೋಟಿ ಹಣನ ಲೂಟಿ ಮಾಡಲಿಕ್ಕೆ ಇವತ್ತು ದೊಡ್ಡ ಕೆರೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ನಿಜ ಅಲ್ವಾ? ನೋಡಿ, ನೀವು ಕೆರೆಗೆ ನೀವು ಭೇಟಿ ಕೊಡಿ, ಕೆರೆ ಮಣ್ಣನ್ನ ಕೆರೆಗೆ ಹಾಕ್ತಾವ್ರೆ, ಹಳೆ ಕಲ್ಲು ತಂದು ಕಟ್ಟೆ ಕಟ್ತಾ ಇದ್ದಾರೆ. ಅದಕ್ಕೆ 36 ಕೋಟಿ ಬೇಕಾಗಿದೆಯಾ? ಇವತ್ತು ನಮ್ಮಲ್ಲಿ ಇಂಡಸ್ಟ್ರಿ ಏರಿಯಾ ಇದೆ, ಏನು ಬೆಣ್ಣೆ, ತುಪ್ಪ, ಮೊಸರು ಎಲ್ಲವೂ ತಿಂದು ಬಿಟ್ಟಿದ್ರಿ.
ಹಾಂ, ನಡೀತೈತೆ.
ಏನು ತಿನ್ನಬೇಕು ಎಲ್ಲ ತಿಂದು ನೀಗಿ ಇವತ್ತು ಕೋಲಾರ ಡೈರಿನೂ ವಿಭಾಗ ಆಗಿದೆ, ಚಿಕ್ಕಬಳ್ಳಾಪುರಕ್ಕೆ ಹೊರಟೋಗಿದೆ.
ಕೇಳ್ತೀನಿ ಇರಿ, ಇಲ್ಲಿ ಪ್ರಭಾಕರ್ ಮಾತಾಡ್ತಾರೆ ಆಚೆ.
ಆದರೆ ಇವತ್ತು ಕೋಲಾರದಲ್ಲಿರೋ ಮಿಷಿನ್ಗಳು ಕೂಡ ಇವತ್ತು ಎಲ್ಲ ಕಳಪೆ ಆಗೋಗಿದೆ. ಮಿಷಿನ್ಗಳಲ್ಲಿ ನೆಕ್ಸ್ಟ್ ಮುಂದೆ ಒಳ್ಳೆಯ ಹಾಲಲ್ಲ, ಮಿಷಿನ್ಗಳು ಕೆಲಸ ಮಾಡೋಕ್ಕಾಗಲ್ಲ, ಯೋಗ್ಯವಲ್ಲ, ಡೈರಿನೇ ನೀವು ಉಳಿಸ್ತೀರಾ ಅನ್ನೋದು ಡೌಟ್ ಬಂದ್ಬಿಟ್ಟಿದೆ ಇವತ್ತು. ಇವತ್ತು ನೀವೇನು ಅವತ್ತು ಸೋಲಾರ್ ಇರ್ಬೋದು, ಇವತ್ತು ಮೆಗಾ ಡೈರಿ ಇರ್ಬೋದು, ಇವೆಲ್ಲ ಏನು ಅಂದ್ರೆ ನೀವು ದುಡ್ಡು ಮಾಡ್ಕೊಳ್ಳಿಕ್ಕೆ ಮಾಡುವಂಥ ವ್ಯವಸ್ಥೆ. ವ್ಯವಸ್ಥಿತವಾಗಿ ಹಣ ಸಂಪಾದನೆ ಮಾಡಬೇಕು, ರಾಜಕೀಯ ಮಾಡಬೇಕು. ಮುಂದಿನ ವರ್ಷ 5,000 ಕೊಟ್ಟರೆ ನಾನು 10,000 ಕೊಡ್ತೀನಿ, ಗೆಲ್ತೀನಿ ಅನ್ನೋ ಮನೋಭಾವನೆ ಇಟ್ಕೊಂಡಿರುವಂಥ ಮನಸ್ಥಿತಿ ಇರುವಂಥ ರಾಜಕಾರಣಿಗಳು ಈ ತಾಲೂಕಿನಲ್ಲಿದ್ದಾರೆ ಹೊರತು ಯಾವ್ದಾದ್ರು ಜನಸೇವೆ ಮಾಡುವಂಥ ರಾಜಕಾರಣಿ ಜನಸೇವೆ ಮಾಡ್ತಾ ಇದ್ದೀನಿ ಅಂತ ತಾಲೂಕಿನಲ್ಲಿ ಬರಲಿ, ನಿಂತ್ಕೊಳ್ಳಿ. ಇವತ್ತು ಸನ್ಮಾನ್ಯ ಉಡಿ ಶಿವಕುಮಾರ್ ಅವರು ಇವತ್ತೇನು ಉಚಿತ ಆರೋಗ್ಯ ಶಿಬಿರ ಮಾಡ್ತಾ ಇದ್ದಾರೆ. ಉಚಿತ ಆರೋಗ್ಯ ಶಿಬಿರ ಮಾಡೋದ್ರಿಂದ ಜನರಿಗೆ ಅನುಕೂಲ ಆಗುತ್ತೆ ಅಲ್ವಾ? ಜನರು ನೊಂದಂತ ಜನಕ್ಕೆ ನಾವು ಕೈ ಹಿಡಿತಾ ಇದೀವಲ್ಲ, ಇದ್ರ ಬಗ್ಗೆ ನೀವು ಸ್ವಾಗತ ಮಾಡಬೇಕೇ ಹೊರತು ಇದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ಮಾಡಬಾರ್ದು. ಅವರು ಹೊರಗಡೆಯವರು ಅಂತಂದ್ರೆ ನಿಮ್ಮ ತಾಯಿಯವರು ಹೊರಗಡೆಯವರೇ, ನಿಮ್ಮ ತಾಯಿ ಹೊಟ್ಟೆಯಲ್ಲೇ ನೀವು ಬಂದಿದ್ದೀರಿ. ಅವ್ರ ತಾಯಿನೂ ಉಲ್ಮಂಗ್ಲ ಹೊಸಕೋಟೆ ಪುರಾನೆ, ಅವ್ರ ತಾಯಿ ಇಲ್ಲೇ ಹುಟ್ಟಿ ಬೆಳೆದಿರುವಂಥವ್ರು, ಅವ್ರು ಬೆಳೆದಂಥ ವ್ಯವಸ್ಥೆ ಇಲ್ಲಿ ಈ ತಾಲೂಕಿನಲ್ಲಿ ಇದೆ. ಸೇವೆ, ಜನಸೇವೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರು ಜನಸೇವೆ ಮಾಡೋದನ್ನ ನೀವು ಮೆಚ್ಕೊಳ್ಳಿ. ಅವ್ರು ಜನಸೇವೆ ಮಾಡಲಿಲ್ಲ, ಅವ್ರು ತಪ್ಪಿದ್ರೆ ನೇರವಾಗಿ ನೀವು ಮಾತಾಡಬೇಕು. ನಿಮ್ಮ ತಪ್ಪುಗಳನ್ನ ನೀವು ತಿದ್ದುಕೊಳ್ಳೋಕ್ಕಾಗದೆ, ನಿಮ್ಮ ತಪ್ಪುಗಳನ್ನ ನೀವು ನುಂಗಿಕೊಳ್ಳೋಕ್ಕಾಗದೆ ಬೇರೆಯವರ ಬಗ್ಗೆ ಮಾತಾಡೋದು ನಿಲ್ಲಿಸಬೇಕು ಅಂತ ನಾನು ಹೇಳ್ತೀನಿ. ಸನ್ಮಾನ್ಯ ರಾಮೇಗೌಡರು ಮಾತಾಡಿದ್ದಾರೆ, 50,000 ಓಟ್ ತಗೊಂಡಿದ್ದಾರೆ. ವಿಜಯ್ ಕುಮಾರ್ ಅವರು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ವಿರೋಧ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ನನ್ನ ರಾಮೇಗೌಡರು ಹೇಳ್ತಾರಲ್ಲ, ನಿಮ್ಗೆ 17,000 ಓಟ್ ಹಾಕಿದಾರಲ್ಲ, ನೀವ್ಯಾಕೆ ಒಂದು ಪ್ರಾದೇಶಿಕ ಪಕ್ಷ, ನೀವ್ಯಾಕೆ ಇವತ್ತುವರೆಗೂ ಯಾಕೆ ಟೀಕೆ ಮಾಡ್ತಾ ಇಲ್ಲ? ಯಾಕೆ ಇವತ್ತು ನೀವು ನಂಜೇಗೌಡರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇಲ್ಲ? ಯಾಕೆ ರಸ್ತೆ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ? ಯಾಕೆ ಇವತ್ತು ಈ ತಾಲೂಕಿನಲ್ಲಿ ಭ್ರಷ್ಟಾಚಾರದ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ?
ರಾಮೇಗೌಡ್ರೆ, ನಾನು ಹೇಳ್ತಾ ಇದ್ದೀನಿ, ನೀವು ಬುದ್ಧಿವಂತರು, ನಾನು ಬುದ್ಧಿವಂತ, ವಿದ್ಯಾವಂತ, ನಾನು ಅಷ್ಟು ಸೇವೆ ಮಾಡಿದ್ದೀನಿ, ಇಷ್ಟು ಸೇವೆ ಮಾಡಿದ್ದೀನಿ ಅಂತ ಹೇಳ್ತೀರಿ. ಸಂತೋಷ, ನೀವು ಮಾಡಿರೋದ್ರ ಬಗ್ಗೆ ನಾವು ಕೇಳಿಲ್ಲ, ನಾವು ಟೀಕೆ ಮಾಡಲಿಲ್ಲ. ನಮ್ಮ ಬಗ್ಗೆ ನೀವು ಟೀಕೆ ಮಾಡುವಾಗ ಹಿಂದೂ ಮುಂದೆ ನೋಡಿಕೊಂಡು ಟೀಕೆ ಮಾಡಿ. ಅವ್ರು ಯಾರು ಹೊರಗಡೆಯವರಲ್ಲ. ಬೇರಾದ್ರೂ ಏನಾದ್ರು.